ನಮ್ಮ ಕರ್ನಾಟಕ ಪೊಲೀಸ್ ಎಫಿಷಿಯನ್ಸಿ ಬಗ್ಗೆ ಎರಡು ಮಾತಿಲ್ಲ. ಆದರೆ ಒಂದು ವಿಚಾರ ಇದರಲ್ಲಿ ಏನಾಗಿದೆ ಅನ್ನೋದು ಭಾಳ ಗಂಭೀರವಾಗಿ ನಾವು ನೋಡಬೇಕಾಗಿದೆ, ನಮ್ಮೆಲ್ಲರದು ಕರ್ತವ್ಯ ಇದೆ. ಇದರಲ್ಲಿ ಇನ್ವಾಲ್ವ್ ಆಗ್ತಕ್ಕಂಥವ್ರು ಒಂದು ಚಾಕು ಚೂರಿ, ಅದು ಒಂದು ಅಂಶ. ಆ ವೀಲಿಂಗ್ ವಿಚಾರದಲ್ಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ತಾವು ಹೇಳಿದ್ರಿ ಲಂಡನ್ನಿಗೆ ಟ್ರೈನಿಂಗ್ ಕರ್ಕೊಂಡೋಗಿ ನಮ್ಮವ್ರಿಗೆ ತೋರಿಸಿ ಎಲ್ಲ ಮಾಡಿದ್ರಿ. ಫೋರ್ತ್ ವಿತ್ ಅವ್ರನ್ನ ಹಿಡಿತಕ್ಕಂಥ ಕೆಪಾಸಿಟಿಗೆ ಫಸ್ಟ್ ಇಡೀ ನಗರ ತುಂಬ ಕ್ಯಾಮ್ರಾಗಳು ಹಾಕಿದ್ದೀವಿ ಅಂತೇಳಿ. ಈ ಕ್ಯಾಮ್ರಾಗಳನ್ನ ಆನ್ ಮಾಡಿ ನೀವು ಯಾವತ್ತು ಶನಿವಾರದ ದಿನ ಮತ್ತು ಭಾನುವಾರದ ದಿನ 12 ಗಂಟೆ ರಾತ್ರಿ ಮೇಲೆ ಯಾವ್ಯಾವ ವೆಹಿಕಲ್ಗಳು ಯಾವ್ಯಾವ ರೀತಿ ಓಡಾಡ್ತವೆ ಅನ್ನೋ ವಿಚಾರನ ನಿಮಗೆ ಹಿಡಿದು ಒಂದು ಸೆಕೆಂಡಲ್ಲಿ ತರ್ಬೋದು ನೀವು ಪೊಲೀಸ್ನವರು. ಯಾರು ಅವರೆಲ್ಲ? ಈ ನಾಡಿನ ಉತ್ತಮವಾದ ಫಿಲ್ಮ್ ಆಕ್ಟರ್ ಮಕ್ಕಳು, ಉತ್ತಮವಾದ ರಾಜಕಾರಣಿಗಳ ಮಕ್ಕಳು, ಒಳ್ಳೆ ನಮ್ಮ ಅಫಿಷಿಯಲ್ಸ್ ಮಕ್ಕಳು, ಇನ್ಕ್ಲೂಡಿಂಗ್ ಪೊಲೀಸ್ ಆಫೀಸರ್ಸ್ ಇರ್ಬೋದು, ಬೇರೆ IAS officer ಇರ್ಬೋದು, ಇಂಥವ್ರ ಮಕ್ಕಳೇ ಜಾಸ್ತಿ ಇರ್ತಕ್ಕಂಥದ್ದು. ಅದು ಯಾಕೆ ಅಂತ ಹೇಳಿದ್ರೆ each bike cost more than 20 lakhs, 30 lakhs. ಅದು ಅಫೋರ್ಡ್ ಮಾಡ್ತಕ್ಕಂಥ ಬಡವನಿಗೆ ಯಾವನಿಗೂ ಸಾಧ್ಯ ಇಲ್ಲ. ಇವರೆಲ್ಲ ದಿನನಿತ್ಯ ಬೆಳಿಗ್ಗೆ ಶನಿವಾರದ ದಿವಸ ಹೋಗ್ತಾರೆ, ಅಲ್ಲಿ ಯಾರೋ ಫ್ಯಾಮಿಲಿ ಗಿಮಿಲಿ ಹೋಗ್ತಾರೆ, ಗೊರ್ರ ಅಂತ ಹೋಗ್ತಾರೆ. ಆ ಸೌಂಡು ನಿಮ್ಗೆ ಯಾವ ಬೈಕ್ ಕೊಟ್ಟರು ನಮ್ಮ ಪೊಲೀಸ್ ಅವ್ರು ಹಿಡಿಯೋಕ್ಕಾಗೋದಿಲ್ಲ.
ಸರ್,
ಒಂದು ಸೆಕೆಂಡ್ ಸಭಾಪತಿಗಳೇ, ದಯಮಾಡಿ, ಇದು ಭಾಳ ಗಂಭೀರ.
20 ನಿಮಿಷ ಆತ್ರಿ ಒಂದು ಕ್ವಶನ್.
ಅಲ್ಲಲ್ಲ, ಒಂದು ಸೆಕೆಂಡ್, ಅವ್ರು 15 ನಿಮಿಷ ಉತ್ತರ ಕೊಟ್ಟು ಹಂಗೆ ಈ ಫೈಂಡ್ ಔಟ್ the way.
ನಾಂಗಾರ 10:30 ಬಿಟ್ಟು ನಾಲ್ಕು ಏನು ಏನು ಇದು 20 ನಿಮಿಷ ಮಾತಾಡ್ತಾರ ಒಂದು ಪ್ರಶ್ನೆಗೆ.
ಆ ಮಕ್ಕಳನ್ನ ಅವರಿಗೆ ಅವ್ರು ಹಿಡಿತೀನಿ ಅಂತ ಹೇಳಿ ಅವ್ರನ್ನ ಅವ್ರಿಗೆ ಗೊತ್ತಿದೆ, ನಮ್ಮ ಗೃಹ ಸಚಿವರಿಗೆ, ನಮ್ಮ ಅಧಿಕಾರಿಗಳಿಗೆ ಗೊತ್ತಿದೆ.
ಏನು ಐತಿಲ್ಲ ನಿಮಗೂ ಒಂದು ಸ್ವಲ್ಪ ಅಲ್ಲ, ನೇಮದ ಏನು ನೇಮದ ಏನಿಲ್ಲ.
ಒಂದು ನಿಮಿಷ ಸ್ವಾಮಿ, ಒಂದು ನಿಮಿಷ ಸ್ವಾಮಿ, ದಯಮಾಡಿ ಸಭಾಪತಿಗಳೇ ಸ್ವಲ್ಪ ಸಮಾಧಾನ ತಗೋಬೇಕು ನೀವು.
20 ನಿಮಿಷ ಒಂದು ಕ್ವಶನ್. ಅಲ್ಲ, 10:50ಕ್ಕೆ ಸ್ಟಾರ್ಟ್ ಮಾಡಿದ್ರೆ 11:10 ಆತು, 20 ನಿಮಿಷವರೆಗೆ ಒಂದು ಕ್ವಶನ್.
ನೀವು ಸಮಾಧಾನ ತಗೊಂಡೇ ಇದ್ರೆ, ಸಮಾಧಾನ ಇದ್ರೆ ಸ್ವಾಸ್ಥ್ಯ ಸಮಾಜ ಕಟ್ಟಕ್ಕಾಗಲ್ಲ.
ನಾ ಹಂಗಾರ ಆಯ್ತು, ನಾ 11:30ಕ್ಕೆ ಕ್ಲೋಸ್ ಮಾಡ್ತೀನಿ.
ಸ್ವಾಸ್ಥ್ಯ ಸಮಾಜ ಕಟ್ಟಬೇಕಲ್ಲ. ಆ ಅಧಿಕಾರಿ ಮಕ್ಕಳು, ಯಾರೇ ರಾಜಕಾರಣಿ ಮಕ್ಕಳಾಗ್ಲಿ, ಯಾವ ಅಧಿಕಾರಿ ಮಕ್ಕಳಾಗ್ಲಿ, ಈ ಫಿಲ್ಮ್ ಐಫೈ ಇದಾರಲ್ಲ, creamy layer of the society, ಅಂಥವ್ರ ಮಕ್ಕಳು ಮಾಡ್ತಕ್ಕಂಥ ಈ ಅಪರಾಧವನ್ನ ನೀವು ಫೋರ್ತ್ ವಿತ್ ಹಿಡಿಬಹುದು, ಹಿಡಿದು ಒಳಗಾಕಿ. ಅದು ಎಷ್ಟು ಬೇಕಾದ್ರೆ ಪ್ರಭಾವಶಾಲಿ ಆಗಿರಲಿ, ನೂರಾರು ಕೇಸು ಸಾವಿರಾರು ಕೇಸು ಹಾಕಿದಿರಿ, not even ಶಿಕ್ಷೆ ಆಗಿರ್ತಕ್ಕಂಥದ್ದು ಒಂದು ಹೇಳಿಲ್ಲ. ಯಾಕೆ? Because of lapses ನಮ್ದಿದೆ, including me. ದಯಮಾಡಿ ಅದ್ರ ಬಗ್ಗೆ ಬಹಳ ಗಂಭೀರವಾಗಿ ತಗೋಬೇಕು ಅಂತ ನನ್ನ ಪ್ರಶ್ನೆ ಇದೆ. Thank you.